ನಮಸ್ಕಾರ ಬಂಧುಲೆ, star Tulunad ಚಾನಲ್ಗೆ ಸ್ವಾಗತ. ಬಂಧುಲೆ, ದೇವಸ್ಥಾನ ದೈವಸ್ಥಾನ ಅಂಚನೆ ಇಲ್ಲಲು ದಾದಾಂಡಲ ಪೂಜೆ ಹೋಮದಂಚಿನ ಕ್ರಮ ಇಪ್ಪುನಗ ನಮ ಸುತ್ತು ಬರ್ಪ. ಅಂಚ ಸುತ್ತು ಬರ್ಪುನ ದಾಯೆ, ಅಂಚ ಸುತ್ತು ಬತ್ತಂಡ ನಮಕ್ ಆಪುನ ಲಾಭ ದಾದ ಪಂದು ತೂಕ ಬಂಧುಲೆ. ಬಂಧುಲೆ, ದೇವಸ್ಥಾನ ಅತಂಡ ದೈವಸ್ಥಾನಲಿಗೆ ಸುತ್ತು ಬರ್ಪುನ ಪಂಡ ಪ್ರದಕ್ಷಿಣೆ ಬರ್ಪುನ ನಮ್ಮ ಹಿಂದೂ ಧರ್ಮದ ಒಂಜಿ ರೂಢಿ ಅಂಚನೆ ಅವು ನಮ್ಮ ಒಂಜಿ ಪದ್ಧತಿಲ ಅಂದ್. ಇಂಚ ಗುಡಿನ ಸುತ್ತು ಬರ್ಪುನ ದೇವೆರೆ ಎನ್ನ ಅಹಂಕಾರ ಬುಕ ಬೊರ್ಚಾಂದಿನ ಯೋಚನೆలను ಬುರ್ದು ನಿನ್ನ ಸೇವೆ ಮಲ್ಪುವೆ, ಎನ್ನ ಕಷ್ಟೊಲೆನು ಪರಿಹಾರ ಮಲ್ಪುಲೆ ಪಂದು ಅರ್ಥ ಕೊರ್ಪುಂಡು. ನಮ್ಮ ಪೂರೆಗ್ಲ ಸೂತ್ರಧಾರಿಯೇ ಆ ದೇವೆರು. ಆರು ಇಜ್ಜಂದೆ ನಮ್ಮ ವಾ ಒಂಜಿ ಬೇಲೆಲ ಅಂಚನೆ ನಮ್ಮ ಜೀವಲ ಇಪ್ಪಂದು. ನಮ್ಮ ಪ್ರತಿ ಒಂಜೆಗ್ಲ ಕೇಂದ್ರ ಬಿಂದು ಆ ದೇವೆರೆ. ಐಕ್ ಬೋಡಾತ್ ದೇವೆರೆಗೆ ಸುತ್ತು ಬರಡು ಪನ್ಪೇರು. ಸೂರ್ಯನ ಸುತ್ತ ಭೂಮಿದ ಒಟ್ಟಿಗೆ ಮಾತಾ ಗ್ರಹಲ್ಲ ತಿರುಗುಬ. ಸೂರ್ಯನ ಸುತ್ತ ಭೂಮಿ ತಿರುಗುನೆರ್ದಾವರ ನಮ್ಮ ಭೂಮಿಗೆ ಬೋಡಾಪುನ ನೀರು ಗಾಲಿ ಬೊಲ್ಪು ಪೂರ ತಿಕೊಂಡು. ಅಂಚನೆ ದೇವೆರು ಪನ್ಪುನ ಶಕ್ತಿದ ಸುತ್ತ ನಮ್ಮ ತಿರುಗುಂಡ ನಮಕ್ ಬೋಡಾಪುನ ಎಡ್ಡೆ ಯೋಗ ತಿಕೊಂಡು ಪನ್ಪೇರು. ಬಂಧುಲೆ, ಪುರಾಣದ ಪ್ರಕಾರ ನಮ್ಮ ದೇವಸ್ಥಾನಕ್ಕೆ ಸುತ್ತು ಬಣ್ಣಗ ಸುರುತ ಸುತ್ತು ಬಣ್ಣಗ ನಮ್ಮ ಮಲ್ತನ ಮಾನಸಿಕ ಪಾಪೋಲು ಪೂರ ಕಮ್ಮಿ ಆಪುಂಡಿಗೆ. ಅಂಚನೆ ರಡ್ನೆದ ಸುತ್ತು ಬಣ್ಣಗ ಪಾತೆರಡು ಮಲ್ತನ ಪಾಪ ಕರ್ಮ ಕಮ್ಮಿ ಆಪುಂಡಿಗೆ. ಅಂಚನೆ ಮೂಜಿನೆದ ಸುತ್ತು ಬಣ್ಣಗ ದೈಹಿಕವಾದ ಮಲ್ತನ ಪಾಪ ಕರ್ಮ ಕಮ್ಮಿ ಆಪುಂಡಿಗೆ. ಐರ್ದು ಬುಕ್ಕದ ಪೂರಾ ಸುತ್ತುಲೆಡು ಪುಣ್ಯ ತಿಕೊಂಡು ಪನ್ಪೇರು. ಅಂಚನೆ ಬಂತುಲೆ, ಅಶ್ವತ್ಥ ಮರತ್ತ ಸುತ್ತ ಅಂಚನೆ ತುಳಸಿ ಕಟ್ಟೆದ ಸುತ್ತು ಬತ್ತಂಡ ಪುಣ್ಯ ತಿಕೊಂಡು ಪನ್ಪೇರು. ಬಂದುಲೆ, ವೈಜ್ಞಾನಿಕವಾದ ತೂಂಡ ಇಂಚ ಮಲ್ಪುನೆರ್ದಾವರ ಶುದ್ಧ ಗಾಲಿ ತಿಕೊಂಡಿಗೆ. ಅಂಚನೆ ನಮ ಉಂತುನಲ್ಪರ್ದೆ ಸುತ್ತು ಬತ್ತದು ದೇವೆರೆಗ್ ಅಡ್ಡ ಬೂರ್ಪ. ಉಂದು ನಮ್ಮ ಆತ್ಮಶಕ್ತಿಗೆ ಒಂಜಿ ಕೈ ಮುಗಿಪ್ಪುನ ಅಂಚನೆ ಐಕ್ ಶರಣಾಪುನ ಒಂಜಿ ಕ್ರಮೊಗೆ. ಬಂದುಲೆ, ಎಂಚ ತೂಂಡಲ ದೇವಸ್ಥಾನಡ್ ಪಾಸಿಟಿವ್ ಎನರ್ಜಿ ಇಪ್ಪುಂಡು. ಅಂಚನೆ ಅವು ಬಲತ್ತ ಪುಡೆಕ್ಕಾದು ತಿರ್ಗೊಂದು ಇಪ್ಪುಂಡು. ಅಂಚಾದು ನಮ ಅವು ತಿರುಗುಲೆಕಾನೆ ಸುತ್ತು ಬತ್ತಂಡ ನಮ್ಮ ಬಾಡಿಗೆ ಅವು ಪೋದು ನಮನು ಮಾನಸಿಕ ಚಿಂತೆರ್ದು ಪಿದೈಕೊಂಡದು ಬರ್ಪುಂಡು. ಅಂಚನೆ ನಮ್ಮ ಯೋಚನೆ ಪಾಸಿಟಿವ್ ಆಪುಂಡು. ಅಂಚನೆ ನಮ್ಮ ಒಟ್ಟಿಗೆ ಬರ್ಪುನಗ್ಲೆಗ್ಲ ಅಂಚನೆ ನಮ್ಮ ಓಡೆಗಾಂಡಲ ಪೋನಗ ನಮ್ಮೊಟ್ಟಿಗೆ ಏರಾಂಡಲ ಸೇರೊಂಡೆರಂಡ ಅಕ್ಲೆಗ್ಲ ನಮ್ಮ ಪಾಸಿಟಿವ್ ಎನರ್ಜಿ ತಿಕ್ಕೊಂಡು. ಉಂದು ಬಂದುಲೆ ದೇವಸ್ಥಾನಗ್ ಸುತ್ತು ಬರ್ಪುನೆದ ಕ್ರಮ ಅಂಚನೆ ಐತ ಲಾಭಾಂಶ. ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಅಂಚನೆ ಶೇರ್ ಮನ್ಪುಲೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ. ಬಂದುಲೆ, ಜೈ ತುಳುನಾಡು.